ನಾಡಿನ ಜನ ನಿಮ್ಮ ಪರವಾಗಿ ಬೀದಿಗೆ ಬಂದರು. ಬೀದಿಗೆ ಬಂದ ತಕ್ಷಣ ಅವರ 5-6 ವರ್ಷ 1 ರೂಪಾಯಿ ಕೂಡ ಹೆಚ್ಚು ಕೊಟ್ಟು ಮಕ್ಕಳಲ್ಲ ಅವ್ರ ಕಾರ್ಖಾನೆ. 1 ರೂಪಾಯಿ ಕೂಡ ಕೊಟ್ಟಿಲ್ಲ ಅವ್ರ. 1 ರೂಪಾಯಿ ಹೆಚ್ಚು ಕೊಡ್ಬೇಕನ್ನೋ ಸಣ್ಣ ಮನೋಭಾವನೆ ಕೂಡ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದ್ರ ಇವರ ಮೂರ್ಖರದಾರು, ಇವ್ರು ಹೆಂಗಾರ ಮಾಡಿ ಡಬ್ಬ ಹಾಕೋದು, ಇವ್ರದ ರೊಕ್ಕ ಡಬ್ಬ ಹಾಕಿ ಅದನ್ನ ರಾಜಕಾರಣ ಮಾಡುವಂತ ಪರಿಸ್ಥಿತಿಗಳು ಕೆಲವು ಭಾಗದಾಗ ನಿರಂತರ ನಡೆದಿರ್ತಕ್ಕಂಥ. ಆ ಕಾರಣಕ್ಕಾಗಿ ನಮ್ಮಲ್ಲಿ ಕೂಡ ಇವತ್ತ 300 ರೂಪಾಯಿ ಮಾಡಿರಪ್ಪ ಅಂತಂದ್ರ ಒಮ್ಮೆಗೇನು ಮಾಡಿಲ್ಲ ಅವ್ರು 300 ರೂಪಾಯಿ. ಒಮ್ಮೆ ಬೆಳಗಾವಿ ಒಳಗೆ ಶುಗರ್ ಕಮಿಷನರ್ ಆಫೀಸ್ ಬಗಲ ಹಾಕಿದ್ವು, MDಗಳೆಲ್ಲ ಒಳಗೆ ಹಾಕಿ 4 ತಾಸು, ಅವಾಗ 50 ರೂಪಾಯಿ ಬಂದ್ರು. ಆಮೇಲೆ ನಮ್ಮ ಜಿಲ್ಲಾಧಿಕಾರಿ ಅವರ ಬೆಂಗಳೂರಿಗೆ ಹಚ್ಕೊಂಡ್ರು ನಮ್ಮನ್ನ ಶುಗರ್ ಕಮಿಷನರ್ ಮೀಟಿಂಗ್ ಮಾಡಕ್. ಅಲ್ಲಿ ಹೋದು ಶುಗರ್ ಕಮಿಷನರ್ ಹೊಸದಾಗಿ ಬಂದಿರೋ ಪಾಪ ಅವ್ರಿಗೆಲ್ಲ ಮನವರಿಕೆ ಮಾಡಿ ಹೇಳಿ, ಹಬ್ಬ ಇತ್ತು, ದೀಪಾವಳಿ ಹಬ್ಬ ಇತ್ತು, ಅದು ನವೆಂಬರ್ 1 ತಾರೀಕು ಕಾರ್ಖಾನೆ ಚಾಲು ಆಗ್ಬೇಕಂತೇಳಿ ಗೌರ್ಮೆಂಟ್ನ ಆರ್ಡರ್ ಮಾಡಿತ್ತ. ನಾವು ಮೀಟಿಂಗ್ ಮಾಡಕ್ ಹೋದ್ವಿ, ಅವ್ರಿಗೆಲ್ಲ ಗೊತ್ತಾತ ಕಾರ್ಖಾನೆ ಅಂದ್ರ ಈ ಶುಗರ್ ಲಾಬಿ ಅಂತಂದ್ರ ಸರ್ಕಾರನ ಬುಡಕ್ಕ ಕೈ ಹಾಕ್ತಕ್ಕಂಥದ್ದು ಅಧಿಕಾರ ತಾಕತ್ ಐತಿ ಅವ್ರಿಗೆ, ಹಣ ಐತಿ, ಅಧಿಕಾರ ಐತಿ, ಸಾವಿರಾರು ಕೋಟಿ ರೂಪಾಯಿ ದುಡ್ಡದ ಒಡೆಯರದಾರು, ನಿಮ್ನೆಲ್ಲ ಡಬ್ಬ ಹಾಕಿ ಶ್ರೀಮಂತರಾಗಿದ್ದಾರು. ನಾವಿನ್ನ ಬೆಂಗಳೂರಾಗದು ಮರುದಿವಸಲ್ಲಿ PMC ಅವ ಇವ ಹಲವಾರು ಕೆಲಸಿದ್ದು, ನಾವು ಭೇಟಿಯಾಗಿ ಬರ್ಬೇಕು ಅನ್ನುವಂತ ಸಂದರ್ಭ ಇತ್ತು. ಬೆಳಿಗ್ಗೆ ಅನುಗುಣದ ಗಂಡು ಮಕ್ಕಳ 20 ತಾರೀಕು, ಅಕ್ಟೋಬರ್ 20 ತಾರೀಕನ್ನ ಆರ್ಡರ್ ಮಾಡಿಸ್ಬಿಟ್ರ. ಏನಂತೇಳಿ ಎಲ್ಲಾ ರಾಜ್ಯದಾಗ ಕಾರ್ಖಾನೆ ಚಾಲೂ ಮಾಡ್ಬೇಕಂತ. ತಲೆ ಕೆಟ್ಟ ಹೋತ್ ನಮದ. ಅಲ್ಲ, ಅವನವನೊಂದು ನಾವು ಆ ಕಮಿಷನರ್ಗೆ ಗೊತ್ತಿಲ್ಲ. ಶುಗರ್ ಕಮಿಷನರ್ ರಾಜ್ಯಪಾಲ ಹಿಡ್ಕೊಂಡ ಅಲ್ಲಿ ಚೀಫ್ ಸೆಕ್ರೆಟರಿ ಕಡೆ ಡೈರೆಕ್ಟ್ ಆರ್ಡರ್ ಮಾಡಿಸಿರ. ನಮ್ಮ ತಲಿನ ಬರೋಬರಿಲ್ಲ, ನಾವು ಮಾತು ಮನೆಗೆ ಹೋಗ್ಲಿಲ್ಲ. ಅಲ್ಲಿಂದ ಗುರ್ಲಾಪುರಕ್ಕೆ ಬಂದು, ಗುರ್ಲಾಪುರಕ್ಕೆ ಬಂದ ಅವತ್ ನಿರ್ಣಯ ಮಾಡಿದ್ವು, ಇವ್ರದ್ ಬೇಕಾದ್ರೆ ಒಂದ್ ತಾಕತ್ ತಿಳಿಬೇಕು, ಬೇಕಾದ್ರೆ ನಮ್ಮದೊಂದ್ ತಾಕತ್ ತಿಳಿಬೇಕು, ಇವ್ರು ಹೆಂಗ ಕಾರ್ಖಾನೆ ಚಾಲೂ ಮಾಡ್ತಾರೆ ಈ ಜಿಲ್ಲೆ ಒಳಗ ರಾಜ್ಯದಾಗ ನೋಡೋಣ ಅಂತೇಳಿ ನಮ್ ಜಿಲ್ಲಾ ಉಸ್ತುವಾರಿ ಸಾಹೇಬ ಸತೀಶ್ ಜಾರಕಿಹೊಳಿ ಅವ್ರದ ಕಾರ್ಖಾನೆ ಇತ್ತು. ಅವ್ರು ಬೆಳಿಗ್ಗೆ ತೋಡ್ನಿ ಕೊಟ್ರು ಬಹುಶಃ, ಹಾ ತೋಡ್ನಿ ಕೊಟ್ಟರು. ತೋಡ್ನಿ ಕೊಡ ಅಂದ್ರೆ ಮತ್ತ ಎಲ್ಲ ಹುಡುಗ ಹಬ್ಬ ಬೇರೆಲ್ಲ 60 ಎಕರೆ ನಮ್ಗ ಈ ದೀಪಾವಳಿ ಹಬ್ಬದಾಗ ಆರತಿ ಬೆಳಸ್ಕೊಂಡ್ರೆ ಮೊದಲ ಅಪರೂಪ ತಂಗಿಗಳು ಬರ್ತಾರ. ಅರೆ ಮತ್ತ ಹಬ್ಬ ಮತ್ತ ಹಬ್ಬ ಒಂದ ಮತ್ ಚಾಲೂ ಒಂದ್ ಮಾಡತ್ತಾರ, ಬಂದ್ ಮಾಡ್ಬೇಕು. ಆದ್ರೂ ನಮ್ಮ ರೈತ ಹುಲಿಗಳ ಏ ಅಧ್ಯಕ್ಷರ ಅದೇನ್ ಬೇಕಾದಾಗ್ಲಿ ರೆಡಿ ಆಗೋನು ಅಂತೇಳಿ 1,000 ಮಂದಿ ರೆಡಿ ಆದ್ರು ರೈತರು. ಬೆಳಿಗ್ಗೆ ಬರೀ ಅಷ್ಟ, ಸಾಯಂಕಾಲ 3-4 ಗಂಟೆಗೆ ತೀರ್ಮಾನ ಮಾಡಿದ್ರು. ಬೆಳಿಗ್ಗೆ ಅಂದ್ರೆ 1,000 ಮಂದಿ ಪಾಪ ಹಬ್ಬ ತಿಥಿ ಬಿಟ್ಟ ಅಲ್ಲಿಂದ್ರ ಸಂಗಿನಕೇರಿ ಅಂತೇಳಿ ಊರೈತೆ, ಅಲ್ಲಿಂದ್ರ ಸರ್ಕಲ್ದಿಂದ ಬೈಕ್ ರ್ಯಾಲಿ ಒಳಗ್ ಹೋದು. ಸುಮಾರ 2, 3, 4 ಗಂಟೆ ಅಲ್ಲಿ ಪ್ರತಿಭಟನೆ ಮಾಡಿದ್ವು. ಅವಾಗ ಮಿನಿಸ್ಟರ್ ಅಲ್ಲಿ.